ಹಾಗಾದ್ರೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ನಮ್ಮ ಅಭಿಷೇಕ್ ಅವರ ಒಂದು ಆಟ ಮುಕ್ತಾಯ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಕ್ಯಾಪ್ಟನ್ ಆದಂಥವ್ರು ಸೊ ಮನೆಯಿಂದ ಎಲಿಮಿನೇಷನ್ ಆಗ್ತಾರೆ ಅಂತಂದರೆ ನಿಜವಾಗ್ಲೂ ಸರ್ಪ್ರೈಸ್ ಅಂತ ಅನಿಸುತ್ತೆ. ಸರ್ಪ್ರೈಸ್ ಆ್ಯಂಡ್ ಶಾಕ್ ಕೂಡ ಅಂತ ಅನ್ಬೋದು. ಯಾಕಂದರೆ ವಾರ ಪೂರ್ತಿ ಆ ಒಂದು ರೇಂಜಿಗೆ ಒಂದು ಪರ್ಫಾರ್ಮೆನ್ಸ್ ಮಾಡಿ ಆ್ಯಂಡ್ ಕ್ಯಾಪ್ಟನ್ ಆದರೂ ಕೂಡ ಜನಗಳು ಅವ್ರನ್ನ ಉಳಿಸ್ಕೊಂಡಿಲ್ಲ ಅಂತಂದರೆ, ಹೌದು, ಇಲ್ಲಿ ಕ್ಯಾಪ್ಟನ್ ಆಗಲಿಕ್ಕೆ ಏನು ಕಾರಣ ಆಯಿತು? ಟಾಸ್ಕ್ ಒಂದೇ ಮುಖ್ಯ ಅಲ್ಲ. ಆ್ಯಂಡ್ ಇಡೀ ಮನೆ ಅಂತ ಬಿಗ್ ಬಾಸ್ ಆಟ ಅಂತ ಬಂದಾಗ ಸೊ ಇಡೀ ಮನೆಯಲ್ಲಿ ಯಾವ ರೀತಿಯಲ್ಲಿ ಇರ್ತೀವಿ ಆ್ಯಂಡ್ ತಮ್ಮ ಸ್ಟ್ಯಾಂಡ್ಗಳನ್ನ ಯಾವ ರೀತಿ ತೊಗೊತೀವಿ, ವ್ಯಕ್ತಿತ್ವ ಆಗಿರ್ಬೋದು, ಎಷ್ಟು ಆ್ಯಕ್ಟಿವ್ ಆಗಿದ್ದೀವಿ ಅನ್ನೋಂಥದ್ದಾಗಿರ್ಬೋದು, ಎಲ್ಲರ ಜೊತೆಗೆ ಯಾವ ಥರ ಬೆರೀತಾ ಇದ್ದೀವಿ ಆ್ಯಂಡ್ ಜನಗಳಿಗೆ ನಾವು ಏನು ಮಾಡಿದ್ರೆ ಇಷ್ಟ ಆಗ್ತಿದೆ ಅನ್ನೋಂಥದ್ದನ್ನು ತಿಳ್ಕೊಂಡು ಸೊ ಅದನ್ನು ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಸೊ ಇಲ್ಲಿ ಅದನ್ನೆಲ್ಲ ಮಾಡ್ತಿರೋವಂಥವ್ರೆ ಬಿಗ್ ಬಾಸ್ ಮನೆ ಒಳಗೆ ಇರ್ಲಿಕ್ಕೆ ಸಾಧ್ಯ ಆಗುವಂಥದ್ದು. ಓನ್ಲಿ ಟಾಸ್ಕ್ ಆಡ್ತೀನಿ ಅಥವಾ ವ್ಯಕ್ತಿತ್ವ ಚೆನ್ನಾಗಿದೆ, ನನಗೆ ಪ್ಯೂರ್ ಆಗಿದ್ದೀನಿ, ಸೊ ಸ್ಟ್ಯಾಂಡ್ ತೊಗೊತೀನಿ, ಏನೂ ಇಲ್ಲ ಅಲ್ಲಿ. ಸೊ ಜನರಿಗೆ ಇಷ್ಟ ಆಗಬೇಕು ಫೈನಲ್ ಆಗಿ. ಆ್ಯಂಡ್ ನಿಮ್ಮ ಆಟ ಕೂಡ ಅಷ್ಟೇ, ಅದನ್ನು ಹೊರಗಡೆ ಕಾಣಿಸ್ಬೇಕು ಜನಗಳಿಗೆ. ಸೊ ಅದನ್ನು ಮಾಡಿದವರು ಉಳ್ಕೊತಾರೆ, ಇಲ್ಲ ಅಂತಂದವರು ಇವಾಗ ಅಭಿಷೇಕ್ ಹೋದಂಗೆ ಒಬ್ಬೊಬ್ಬರಾಗಿ ಹಾಗೆ ಆಚೆ ಹೋಗ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಬಾಟಮ್ ತ್ರೀನಲ್ಲಿ ಇದ್ದಂಥದ್ದು ಸೂರಜ್, ಮಾಳು ಆ್ಯಂಡ್ ಅಭಿ ಅವರು. ಸೊ ಇದರಲ್ಲಿ ನಿಮ್ಗೆ ಏನು ಅನಿಸುತ್ತೆ? ಸೊ ಮೂರು ಜನರಲ್ಲಿ ಯಾರು ಬಾಟಮ್ ತ್ರೀನಲ್ಲಿ ಇವಾಗ ಬರಬಾರ್ದಾಗಿತ್ತು ಅಂತ ಅನಿಸುತ್ತೆ? ಅಭಿ ಆಲ್ರೆಡಿ ಎಲಿಮಿನೇಟ್ ಆಗಿದ್ದಾರೆ, ಸೊ ಅವ್ರ ಬಗ್ಗೆ ಏನು ಡಿಸ್ಕಷನ್ ಬೇಡ. ಮಾಳು ಆ್ಯಂಡ್ ಸೂರಜ್ ಅಂತ ಬಂದಾಗ ಸೊ ಇಬ್ಬರು ಕೂಡ ನಿಮಗೆ ಡಿಸರ್ವಿಂಗ್ ಅಂತ ಅನ್ಸುತ್ತಾ ಬಾಟಮ್ ತ್ರೀನಲ್ಲಿ ಬರೋಕ್ಕೆ, ಅಥವಾ ಬೇಗ ಸೇವ್ ಆಗಬೇಕಾಗಿತ್ತು ಮಾಳು ಅವ್ರು ಸೂರಜ್ ಇಬ್ಬರಲ್ಲಿ ಯಾರು ಬೇಗ ಸೇವ್ ಆಗಬೇಕಾಗಿತ್ತು, ಅಥವಾ ಇಬ್ಬರು ಕೂಡ ಬೇಗ ಸೇವ್ ಆಗಬೇಕಾಗಿತ್ತು, ಅಥವಾ ಕೆಳಗಡೆ ಯಾರು ಬರಬೇಕಾಗಿತ್ತು ಅನ್ನುವಂಥದ್ದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ. ಆ್ಯಂಡ್ ಸೊ ಇವತ್ತಿನ ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ರಿವ್ಯೂ ನೋಡ್ಕೊಂಬರೋಣ. ಆ್ಯಂಡ್ ಇವತ್ತಿನ ಎಪಿಸೋಡ್ ಶುರು ಆಗಿರುವಂಥದ್ದು ಆ್ಯಂಡ್ ಸುದೀಪ್ ಸರ್ ಎಂಟ್ರಿ ಆಗುತ್ತೆ. ನಿನ್ನೆ ಎಪಿಸೋಡ್ ಬಗ್ಗೆ ಏನೇನಾಗಿರುತ್ತೆ ಕೆಲವೊಂದು ತುಣುಕುಗಳನ್ನು ಹಾಕ್ತಾರೆ ಅಲ್ಲಿ. ಧ್ರುವ ಅಂತ ಅಳ್ತಾ ಇದ್ರು, ಮೀನ್ಸ್ ಅದೇ ಜನಗಳು ಉಳಿಸಿರುವಂಥದ್ದಾಗಿರ್ಬೋದು ಆ್ಯಂಡ್ ಅವರ ಒಂದು ಬಿಗ್ ಬಾಸ್ ಏನು ಪ್ರೌಡ್ ಮೂಮೆಂಟು ಬಿಗ್ ಬಾಸ್ ಬಂದಿರುವಂಥದ್ದು ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಹೇಳ್ತಾ ಇದ್ರು. ಅದೇ ತುಂಬ ಕನ್ಫ್ಯೂಷನ್ ಆಗಿದ್ದಾರೆ ಆ್ಯಂಡ್ ಅವರ ಆಟನ ಒಂಥರ ಕನ್ಫ್ಯೂಸ್ಡ್ ಆಗಿ ಇಟ್ಕೊಂಡು ಸೊ ಕೆಲವೊಂದು ಈ ಬಿಗ್ ಬಾಸ್ ಮನೆ ಒಳಗೆ ಏನೇನು ಮಾಡಬೇಕು, ಸೊ ಅದಕ್ಕೋಸ್ಕರ ಯಾರಿಗೂ ಕೂಡ ಹಾರ್ಮ್ ಮಾಡ್ದೇನೆ ಸೊ ಅವರೇ ಒಂಥರ ಕನ್ಫ್ಯೂಷನ್ ಮಾಡ್ಕೊಂಡು ಆಡ್ತಿದ್ದಾರೆ ಅಂತ ಅನ್ಸುತ್ತೆ ನನಗೆ. ಸೊ ಇದಾದ್ಮೇಲೆ ಅಲ್ಲಿ ಹೌಸ್ ಮೇಟ್ಸ್ ಎಲ್ಲನೂ ಕ್ಯಾಪ್ಟನ್ ರೂಮ್ ಲಾಕ್ ಆಗಿದ್ದಕ್ಕೆ ನಮ್ಮ ಗಿಲ್ಲಿಗೆ ಮಾತಾಡ್ತಾ ಇದ್ರು. ಚೈತ್ರ ಆ್ಯಂಡ್ ಕೆಲವರು ಸ್ಪಂದನ ಎಲ್ಲ ಮಾತಾಡ್ತಾ ಇದ್ರು, ಜೊತೆಗೆ ಧನುಷ್ ಕೂಡ ಹೇಳ್ತಾ ಇದ್ರು ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಕ್ಯಾಪ್ಟನ್ ಆದಂಥವ್ರು, ಸೊ ಅವನ್ನ ಒಳಗಡೆಗೆ ಬಿಟ್ಕೊಂಡಿರುವಂಥದ್ದೇನೆ ತಪ್ಪು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಅದು ಕರೆಕ್ಟು ಕೂಡ, ಅವ್ರ ರೆಸ್ಪಾನ್ಸಿಬಿಲಿಟಿ ಇತ್ತು. ಕಾವ್ಯಗೆ ಕರಿತಾ ಇದ್ರು ಸ್ಪಂದನ, ಏ ಬಾರೆ ಅಂತ ಸ್ಪಂದನ ಅವರೇ ಕ್ಯಾಪ್ಟನ್ ರೂಮ್ ಒಳಗಡೆಗೆ ಕಾವ್ಯ ಅವ್ರನ್ನ ಕರಿತಾ ಇದ್ರು. ಸೊ ಅವ್ರು ಹೋಗ್ಲಿಲ್ಲ. ಹಂಗೆ ನೋಡೋಕೋದ್ರೆ ಕಾವ್ಯ ಓನ್ಲಿ ಗಿಲ್ಲಿ ಮಾತ್ರ ಹೋದ. ಇವಾಗ ಅಲ್ಲಿ ಗಿಲ್ಲಿಗೂ ಕೂಡ ಚೈತ್ರ ಆ್ಯಂಡ್ ಸಾರಿ ಚೈತ್ರ ಅಲ್ಲ, ಅದೇ ಚೈತ್ರ ಅವ್ರು ಗಿಲ್ಲಿ ಬಗ್ಗೆ ಮಾತಾಡ್ತಾ ಇದ್ರು. ಆ್ಯಂಡ್ ರಕ್ಷಿತಾ ಕೂಡ ಅವ್ನು ರೇಗಿಸ್ತಾ ಇದ್ರು ಅಲ್ಲಿ ಹೊರಗಡೆ ಗಾರ್ಡನ್ ಏರಿಯಾದಲ್ಲಿ. ಸೊ ಏನೂ ಮಾಡೋಕ್ಕಾಗಲ್ಲ, ತಪ್ಪಾಗಿದೆ, ಸೊ ಅದನ್ನು ತಿದ್ಕೊಂತೀನಿ ಅಂತ ಸೊ ಗಿಲ್ಲಿ ಹೇಳ್ತಾ ಇದ್ದ. ಓಕೆ, ಸೊ ಇದಾದ್ಮೇಲೆ ಅಗೇನ್ ಅದೇ ಊಟದ ವಿಚಾರಕ್ಕೆ ಅಲ್ಲಿ ಕಿತ್ತಾಟ. ರಕ್ಷಿತಾ ಮಾಡಿರುವಂಥ ಎಡವಟ್ಟಿದು, ಕ್ಯಾರೆಟ್ದೇನೋ ಸಲಾಡ್ ಏನೋ ಮಾಡಿಟ್ಟಿಲ್ದಂತೆ, ಅದನ್ನ ಯಾರು ತಿಂದೇ ಇರೋ ಕಾರಣಕ್ಕೆ ಅದನ್ನ ಕ್ಯಾರೆಟ್ ಹಲ್ವಾ ಮಾಡ್ಕೊಂಡು ರಾತ್ರಿ ತಿಂದ್ಕೊಂಡ್ಬಿಟ್ಟಿದ್ದಾಳೆ. ಅದು 90% ಜನಕ್ಕೆ ಗೊತ್ತಿದೆ ನಾವು ಹಲ್ವಾ ಮಾಡಿರುವಂಥದ್ದು ಅಂತ ಅಲ್ಲಿ ರಕ್ಷಿತಾ ವಾದ. 90% ಅಲ್ಲ, 100% ಎಲ್ಲರಿಗೂ ಕೂಡ ಗೊತ್ತಾಗಬೇಕಾಗಿತ್ತು. ಒಬ್ರಿಗೆ ಸಿಕ್ಕಿಲ್ಲ ಅಂದ್ರೂ ಕೂಡ ಅದು ತಪ್ಪೆ ಅನ್ನೋ ರೀತಿಯಲ್ಲಿ ಕ್ಯಾಪ್ಟನ್ ಸ್ಪಂದನ ಅವ್ರು ಹೇಳ್ತಾ ಇದ್ರು. ನನಗೆಲ್ಲ ಸ್ಪಂದನ ಇರುವಂಥದ್ದು ಸರಿ ಅಂತ ನನಗನ್ಸುತ್ತೆ. ಈ ಏನಂತಂದರೆ ಈ ಕಿಚನಲ್ಲಿ ಇರುವಂಥವ್ರಿಗೆ ಅಥವಾ ಕೆಲವರಿಗೆ ಸೊ ತಾವು ಮಾಡಿದ್ದೇ ಸರಿ ಅನ್ನೋವಂಥ ಒಂದು ಇದರಲ್ಲಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಬೇಕಾಗಿದ್ದೆಲ್ಲ ಮಾಡ್ಕೊಂಡು ತಿಂದ್ಬಿಡೋದು.
ಸೊ ಅವ್ರಿಗೆ ಗೊತ್ತಿರಬೇಕು ಯಾವ್ದು ನಾವು ಮಾಡಬೇಕು, ಯಾವ್ದು ಮಾಡಬಾರ್ದು ಅನ್ನುವಂಥದ್ದು. ಅಂದರೆ ಹೊರಗಡೆ ಇರೋಂಥವ್ರಿಗೆ, ಇವಾಗ ಕಿಚನ್ ಡಿಪಾರ್ಟ್ಮೆಂಟ್ ಇಲ್ಲೇ ಇರೋರಿಗೆ ಒಂದು ಡೌಟ್ ಇರುತ್ತೆ, ಯಾವ್ದು ಜಾಸ್ತಿ ಇದೆ, ಯಾವ್ದು ಎಷ್ಟು ಸಾಲತ್ತೆ ಈ ವೀಕಿಗೆ ಅನ್ನೋದು ಗೊತ್ತಿರಲ್ಲ. ಸೊ ಅವ್ರು ಹೆಂಗೆ ಮಾಡ್ಕೊಳಕ್ಕಾಗತ್ತೆ? ಸೊ ಇವ್ರು ಅರ್ಥ ಮಾಡ್ಕೊಂಡು, ಸೊ ಈ ಥರ ಕೆಲವೊಂದು ಐಟಮ್ಗಳು ಎಕ್ಸ್ಟ್ರಾ ಇದೆ, ಸೊ ಇದರಿಂದ ಏನಾದರೂ ಸ್ನ್ಯಾಕ್ಸ್ ಮಾಡ್ಬೋದು, ಏನಾದರೂ ಒಂದು ಸಪ್ರೇಟಾಗಿ ತಿಂಡಿ ಮಾಡ್ಬೋದು, ಸೊ ಎಲ್ಲರೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡೋಣ ಅನ್ನೋ ರೀತಿಯಲ್ಲಿ ಡಿಸ್ಕಷನ್ ಮಾಡಿ ಕ್ಯಾಪ್ಟನ್ ಜೊತೆಗೆ ಸೊ ಈ ಥರದೊಂದು ಅನೌನ್ಸ್ ಮಾಡ್ಬೋದಿತ್ತು ಅಂತ ನನಗೆ ಅನ್ಸುತ್ತೆ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ಬೋದು ಅಲ್ಲಿ. ಇವಾಗ ಒಂದು ಡೈಲಿ ಒಂದು ಕ್ಯಾಪ್ಟನ್ ಆದಂತ ಯಾರೋ ಒಬ್ಬರು ಇನಿಷಿಯೇಟಿವ್ ತೊಗೊಂಡು ಒಂದು ಬ್ರೀಫಿಂಗ್ ಥರ ಮಾಡೋಣ, ಈ ಥರ ಒಂದು ಡೈಲಿ ಅದು ಸಾಯಂಕಾಲ ಬೆಳಿಗ್ಗೆನೋ ಏನೋ ಒಂಥರ ಬ್ರೀಫಿಂಗ್ ಥರ ಮಾಡಿ ಏನಾದರೂ ಚೇಂಜಸ್ಗಳಿದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಅದನ್ನು ಚೇಂಜಸ್ ಮಾಡ್ಬೋದು ಅಂತ ನನಗನ್ಸುತ್ತಪ್ಪ. ಸೊ ಇವ್ರು ಅದನ್ನೆಲ್ಲ ಬಿಟ್ಟು ಸುಮ್ಮನೆ ಸುಮ್ಮನೆ ಹೋಗ್ತಾ ಇದೆ, ಹಾಗೆ ಹೋಗ್ತಾ ಇರೋಣ ಅನ್ನೋ ರೀತಿಯಲ್ಲೇ ಹೋಗ್ತಿದ್ದಾರೆ ಬಿಟ್ಟರೆ ಏನೋ ಒಂದು ಹೊಸದಾಗಿ ಏನೋ ತರ್ತಾ ಇಲ್ಲ ಅಂತ ನನ್ನ ಅನಿಸಿಕೆ. ಇದಾದ್ಮೇಲೆ ಅಲ್ಲಿ ರಾಶಿಕಾ ಆ್ಯಂಡ್ ಸೂರಜ್ ಅವರು ಮಾತಾಡ್ತಾ ಇದ್ರು. ಆ್ಯಂಡ್ ಕಂಫರ್ಟ್ ಝೋನ್ ಬಿಡೋಣ, ಸೊ ಎಲ್ಲೋ ಕೆಲವೊಂದು ತಪ್ಪಾಗಿದೆ, ಸರಿಪಡಿಸ್ಕೊಂಡು ಮುಂದೆ ಹೋಗೋಣ ಅನ್ನೋ ರೀತಿಯಲ್ಲಿ ರಾಶಿಕಾ ಆ್ಯಂಡ್ ಸೂರಜ್ ಅವರು ಮಾತಾಡ್ತಾ ಇದ್ರು. ಆ್ಯಂಡ್ ನನಗೆ ಗೊತ್ತಿರೋಂಗೆ ಅಂಥ ದೊಡ್ಡ ತಪ್ಪುಗಳೇನೋ ಇವ್ರ ಕಡೆಯಿಂದ ಆಗಿಲ್ಲ ಅಂತ ನನಗನ್ಸುತ್ತೆ. ಬಟ್ ಆದರೂ ಕೂಡ ಅದೇನು 3 ಗಂಟೆವರೆಗೂ ಮಾತಾಡ್ತಾರೆ, ಅದು ಮಾತಾಡ್ತಾರೆ ಅನ್ನೋದು ಅದನ್ನು ಸ್ವಲ್ಪ ಸೈಡಿಗಿಟ್ಟು ಜಸ್ಟ್ ಏನು ಬಿಗ್ ಬಾಸ್ ಒಳಗಡೆ ಕಂಟೆಸ್ಟೆಂಟ್ ಆಗಿ ಇದ್ಕೊಂಡು ಸೊ ಇಂಡಿವಿಜುವಲ್ ಆಟನ ಇನ್ನೊಂದು ಚೂರು ಲೌಡಾಗಿ ಆಡಬೇಕು ಅಂತ ನನಗನ್ಸುತ್ತೆ. ಇವತ್ತಿನ ಒಂದು ಸೂರಜ್ ಅವರ ಒಂದು ಪೊಸಿಷನ್ ನೋಡ್ತಾ ಇದ್ರೆ ಕಷ್ಟ ಇದೆ, ತುಂಬ ಚೆನ್ನಾಗಿ ಆಡ್ತಿದ್ದಾರೆ, ಬಟ್ ಜನ ಬೆಂಬಲಕ್ಕೆ ಏನು ಬೇಕು ಅದು ಸಿಗ್ತಾ ಇಲ್ಲ ಅವರಿಗೆ. ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಬಟ್ ರಾಶಿಕಾ ಅಂತ ಬಂದಾಗ ಆಡಬೇಕಾಗತ್ತೆ, ಇನ್ನೊಂಚೂರು ಲೌಡಾಗಿ ಆಡಬೇಕು, ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ ಇವಾಗ. ಓಕೆ, ಸೊ ಇದಾದಮೇಲೆ ಸುದೀಪ್ ಸರ್ ಎಂಟ್ರಿ ಆಗುತ್ತೆ. ಆ್ಯಂಡ್ ಸ್ಟಾರ್ಟಿಂಗ್ ಬಂದಲೇ ರಘು ಪಂಚೆ ಬಗ್ಗೆ ಮಾತಾಡ್ತಾರೆ. ಆ್ಯಂಡ್ ಡ್ರೆಸ್ಸು ಕೂಡ ಸ್ವಲ್ಪ ವಿಚಿತ್ರವಾಗಿತ್ತು ರಘು ಅವ್ರದ್ದು ಇವತ್ತು. ಸೊ ಇದಾದಮೇಲೆ ಇಲ್ಲಿ ನಮ್ಮ ರಕ್ಷಿತ್ ಅವರ ನಿದ್ದೆ ಬಗ್ಗೆ ಚರ್ಚೆ ನಡೆಯುತ್ತೆ. ಆ್ಯಂಡ್ ಅಲ್ಲಿ ಗಿಲ್ಲಿನ ಕೆದಕಕ್ಕೆ ಹೋಗ್ತಾರೆ. ಸೊ ಏನೇನು ಅಬ್ಸರ್ವ್ ಮಾಡಿದ್ರಿ ಗಿಲ್ಲಿ ರಕ್ಷಿತಾ ಅವ್ರ ಬಗ್ಗೆ ಅಂತಂದಾಗ ಅಲ್ಲಿ ರಕ್ಷಿತಾ ಒಂದೊಂದಾಗಿ ಅವಳೇನೆ ಹೇಳ್ಕೊಂಡು ಹೋಗ್ತಾಳೆ. ನಾವು ಅನ್ಕೊಂಡಿದ್ವಿ ಗಿಲ್ಲಿ ಹೇಳುವಂಥದ್ದು ಎಲ್ಲೋ ಡೌಟಲ್ಲಿ ಇರ್ಬೋದೇನೋ ಅಂತ, ಬಟ್ ಅವಳೇ ಒಪ್ಕೊಂಡು ನಾನು ಬಾತ್ರೂಮಲ್ಲಿ ಕುತ್ಕೊಂಡು ನಿದ್ದೆ ಮಾಡ್ತೀನಿ, ಸೊ ಡ್ರೆಸ್ ಚೇಂಜಿಂಗ್ ರೂಮಲ್ಲಿ ಕೆಳಗಡೆ ಹಾಸ್ಕೊಂಡು ಟವಲ್ ಹಾಸ್ಕೊಂಡು ನಿದ್ದೆ ಮಾಡ್ತೀನಿ ಅಂತ. ಎಂತೆಂಥ ಐಡಿಯಾಗಳು ನೋಡಿ. ಇದೆಲ್ಲ ಬಿಗ್ ಬಾಸ್ ರೂಲ್ಸ್ ಬ್ರೇಕ್ ಅಲ್ವಾ? ಮುಂಚೆನೇ ಹೇಳ್ಬೇಕಲ್ವಾ? ಇದು ಗಿಲ್ಲಿ ಹೇಳಿದ್ದಾದ್ಮೇಲೆ ಹೇಳ್ಬೇಕಾ ಇದೆಲ್ಲನೂ? ಎಲ್ಲನೂ ಅಂದರೆ ಗಿಲ್ಲಿನೇ ಒಂಥರ ಒಂದು ಸಪ್ರೇಟ್ ಒಂದು ಬಿಗ್ ಬಾಸ್ ಮನೆ ಒಳಗೆ ಏನು ಕ್ಯಾಮ್ರಾಗಳಿದಾವಲ್ಲ, ಅದು ಬಿಟ್ಟು ಇನ್ನೊಂದು ಕ್ಯಾಮ್ರಾ ಅಂತಂದರೆ ಅದು ಗಿಲ್ಲಿ ಅಂತ ನನಗನ್ಸುತ್ತೆ. ಎಲ್ಲರ ಬಗ್ಗೆ ಕೂಡ ಅವ್ನು ಅಬ್ಸರ್ವ್ ಮಾಡ್ತಿರ್ತಾನೆ. ಸೊ ಅದು ಅಬ್ಸರ್ವಿಂಗ್ ಒಂದು ಕ್ವಾಲಿಟಿ ಒಂದು ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ಇಬ್ಬರು ಸಿಗಾಕೊಂಡ್ಬಿಟ್ರಲ್ಲಿ. ಸೊ ಈ ರಕ್ಷಿತಾ ಅವಳು ಲಿಫ್ಟಲ್ಲೂ ಕೂಡ ಮಲಗ್ತಾಳಂತೆ, ಅದು ಕೂಡ ಒಪ್ಕೊಂಡ್ಬಿಟ್ಲಲ್ಲಿ ಅವಳು. ಅದ್ರ ಜೊತೆಗೆ ಇಲ್ಲಿ ಅಶ್ವಿನಿ ಆ್ಯಂಡ್ ಸ್ಪಂದನ ಕೂಡ ಕೆಲವು ಟೈಮಲ್ಲಿ ಅವರು ಕೂಡ ಮಲ್ಕೊಂಡಿದ್ರಂತೆ ಡ್ರೆಸ್ ಚೇಂಜ್ ರೂಮಲ್ಲಿ. ಎಷ್ಟೊಂದು ರೂಲ್ಸ್ಗಳು ಬ್ರೇಕ್ ಆಗ್ತಿದ್ವು ನೋಡಿದ್ದು. ಎಲ್ಲ ಸೀಕ್ರೆಟ್ಗಳು ಕೂಡ ಹೊರಗಡೆ ಬಂದು ಅಂತ ಹೇಳ್ಬೋದು. ಇದ್ರ ಜೊತೆಗೆ ಇನ್ನೊಬ್ರು ಕೆಲವು ಒಂದೆಲ್ಲ ಸೀಕ್ರೆಟ್ ಬಂದು, ರಜತ್ ಏನೋ ಲಾಸ್ಟ್ ಸೀಸನಲ್ಲಿ ಅವನು ಕೂಡ ಬಾತ್ರೂಮಲ್ಲಿ ನಿದ್ದೆ ಮಾಡ್ತಿದ್ದಂತೆ. ಏನು ಗುರು ಇದೆಲ್ಲನೂ. ಓಕೆ, ಸೊ ಇಷ್ಟೆಲ್ಲ ಆಯಿತು, ಸೀಕ್ರೆಟ್ಗೆಲ್ಲ ಓಪನ್ ಆಯಿತು. ಆ್ಯಂಡ್ ಇದಾದಮೇಲೆ ಅಲ್ಲಿ ನಾಲ್ಕಂಡ ಧ್ರುವಂತ್ ಅಂತ ಒಂದು ಮೀನ್ಸ್ ಅದೊಂದು ಚಟುವಟಿಕೆ ಮಾಡಿದ್ರು. ಸೊ ಗಿಲ್ಲಿ ಕಡೆಯಿಂದ ಕೆಲವೊಂದು ವಿಚಾರಗಳನ್ನು ಅಲ್ಲಿ ಕಾಮಿಡಿಯಾಗಿನೋ ತರುವಂಥ ಪ್ರಯತ್ನ ಮಾಡಿದ್ರು. ಅಲ್ಲಿ ಧ್ರುವಂತ ತುಂಬ ಚೆನ್ನಾಗಿ ಹೇಳಿದ್ರು. ಸ್ಟಾರ್ಟಿಂಗಲ್ಲೇ ಸಿನಿಮಾ ಅಂತಂತ ಬಂದಾಗ ಒಂದು ಪೂಜೆ ನಡೆಯುತ್ತೆ ಧ್ರುವಂತ್ ಕಡೆಯಿಂದ. ಅದಾದಮೇಲೆ ಫುಲ್ ತೆಲುಗು ಸಿನಿಮಾ ಥರ ಫೈಟು ಆ್ಯಕ್ಷನ್ ಎಲ್ಲ ಇರುತ್ತೆ. ಅದಾದಮೇಲೆ ಸಡನ್ನಾಗಿ ಜೈ ಮಹಾಕಾಳ್ ಅಂತ ಹೇಳ್ಬಿಟ್ಟು ಜನ ಕೂತ್ಕೊಂಡ್ಬಿಡ್ತಾನೆ ಅಂತ. ಸೊ ಅದೊಂದು ಚೆನ್ನಾಗಿತ್ತು. ಬಟ್ ಇಲ್ಲಿ ರಾಶಿಕಾ ಆ್ಯಂಡ್ ಸೂರಜ್ ಬಗ್ಗೆ ಅಲ್ಲೇನು ಕತೆ ರೂಪದಲ್ಲಿ ಏನೋ ಹೇಳಿ ಅಂತಂದ್ರು ಸುದೀಪ್ ಸರ್, ಬಟ್ ಅದೇನೋ ನನಗೇನೋ ಅಷ್ಟೊಂದು ವರ್ಕ್ ಆಗಿಲ್ಲ ಅಂತ ನನಗನ್ಸುತ್ತೆ. ಸುಮ್ಮನೆ ಅದು ವರ್ಕ್ ಆಗ್ತಾ ಇಲ್ಲ, ಪಂಚ್ಗಳಾಗ್ತಾ ಇಲ್ಲ ಗಿಲ್ಲಿ ಕಡೆಯಿಂದ. ಅವ್ನು ಪರ್ಸ್ನಲಾಗಿ ಏನೇನೋ ಹೇಳಿ ಹೊಂಟ್ಬಿಟ್ಟ ಅವನು. ಸೊ ಹಿಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ, ನೀರಲ್ಲಿ ಬಿದ್ದ ಅದು ಎದ್ದ, ಇನ್ನೂ ಎದ್ದಿಲ್ಲ ಅಲ್ಲೇ ಬಿದ್ದವನೇ ಅಂತ. ಅದು ನನಗೆ ಗಿಲ್ಲಿ ಹೇಳಿರುವಂಥದ್ದು ಅಷ್ಟು ವರ್ಕ್ ಆಗಲಿಲ್ಲ. ಬಟ್ ರಘು ಬಗ್ಗೆ ಹೇಳಿದಾಗ ಅದು ತುಂಬ ಸ್ವಲ್ಪ ನಗು ಬಂತು ಆ್ಯಂಡ್ ಕಾಮಿಡಿಯಾಗಿ ತುಂಬ ಚೆನ್ನಾಗಿತ್ತು. ಅಂದರೆ ಇಲ್ಲಿ ಬಂದಿರುವಂಥದ್ದು ಫುಲ್ ಹೊಡಿ ಬಡಿ ಮಚ್ಚುಲಂಗು ಅಂತ ಬಂದ, ಇಲ್ಲಿ ಅಲ್ಲಿ ನೋಡಿದ್ರೆ ಬೆಳ್ಳುಳ್ಳಿ ಆ್ಯಂಡ್ ಈರುಳ್ಳಿ ಬಿಡಿಸ್ಕೊಂಡು ನಿಂತ್ಕೊಂಡಿದ್ದಾನೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದ ಅದು. ಬಟ್ ಸ್ವಲ್ಪ ನಮಗೆಲ್ಲ ತಮಾಷೆ ಅಂತ ಅನ್ಸಿದ್ರು ಕೂಡ ರಘುಗೆ ಫುಲ್ ಒಳಗಡೆಗೆ ಫುಲ್ ಬೆಂಕಿ ಹತ್ತಿತ್ತು ಅಂತ ಅನ್ಸುತ್ತೆ. ಅವ್ನು ಪಕ್ಕ ಅವ್ನು ಟಾರ್ಗೆಟ್ ಮಾಡೇ ಮಾಡ್ತಾನೆ, ಬಿಡಲ್ಲ ರಘು. ಇನ್ನು ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ ಅಂತ ಹೇಳ್ಕೊಂಡು ಸೊ ಫನ್ಗಿನ್ನೆಲ್ಲ ಮಾಡಿದ್ರೆ ಮೇ ಬಿ ತಿರುಗಿ ಬಿಡ್ಬೋದು ಅಂತ ಅನ್ಸುತ್ತೆ. ಇದಾದ್ಮೇಲೆ ಅಲ್ಲಿ ಕಾವ್ಯಗೆ ಅಂತ ಬಂದಾಗ ಅಲ್ಲಿ ಕಾವ್ಯ ಬಗ್ಗೆ ಕತೆ ಹೇಳಿ ಅಂತಂದಾಗ ಕತೆ ಹೇಳಲ್ಲ ನಾನು, ಕವಿತೆ ಹೇಳ್ತೀನಿ ಅಂತ ಒಂದು ಕವಿತೆ ಹೇಳ್ದ. ಅದೇ ಸೇಮ್ ಕವಿತೆನೇ ಲಾಸ್ಟ್ ವೀಕಲ್ಲಿ ಯಾರು ನಮ್ಮ ಮೋಕ್ಷಿತ ಹೇಳಿದ್ದ, ಚೆನ್ನಾಗಿತ್ತು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಒಂದು ಏನೋ ಮಿಸ್ ಮಾಡಿದ್ರು ಅಂತ ನನಗನ್ಸುತ್ತೆ. ಸೊ ಒಂದು ಪ್ರೋಮೋದಲ್ಲಿ ಧ್ರುವಂತ್ ಕೂಡ ಒಂದು ಗಿಲ್ಲಿ ಬಗ್ಗೆ ಹೇಳಿರುವಂಥದ್ದು ಎಲ್ಲೋ ಟೆಲಿಕಾಸ್ಟ್ ಆಗಿಲ್ವಾ ಅಂತ. ಸೊ ಜಿಯೋ ಹಾಟ್ಸ್ಟಾರ್ ಆ್ಯಪಲ್ ಅಂತೂ ಕೂಡ OTTನಲ್ಲಿ ಅದು ನಮಗೆ ತೋರಿಸಿಲ್ಲ. ಅದೇ ಗಿಲ್ಲಿ ಬಗ್ಗೆ ಧ್ರುವಂತ ಅದೇ ತಿಗಣೆ ಅದೇನೋ ಕಷ್ಟ ಇರ್ತಾನೆ ಸರ್ವೈವ್ ಆಗ್ಲಿಕ್ಕೆ ಹಾಗೆ ಹೇಗೆ ಅಂತ ಅನ್ನುವಂಥದ್ದು ನನಗೆಲ್ಲೂ ಕೂಡ ಅದು ಕಾಣಿಸ್ಲಿಲ್ಲ. ನಾನು ಸ್ಕಿಪ್ ಎಲ್ಲ ಮಾಡಿ ನೋಡೋದ್ರಿಂದ ಸೊ ನನಗಂತೂ ಕಾಣಿಸಿಲ್ಲ. ನಿಮಗೇನಾದರೂ ಕಾಣಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಹೆಡ್ಫೋನ್ದು ಒಂದು ಸಾಂಗ್ದು ಗೆಸ್ಸಿಂಗ್ದೆಲ್ಲ ನಡೆಯುತ್ತಲ್ಲ, ಅದು ತುಂಬ ಚೆನ್ನಾಗಿತ್ತು. ಒಂದು ಲೆವೆಲ್ಗೆ ಅದು ಎಂಟರ್ಟೈನಿಂಗ್ ಆಗಿತ್ತು. ಸೂರಜ್ ಆ್ಯಂಡ್ ರಾಶಿಕಾ ತುಂಬ ಚೆನ್ನಾಗಿತ್ತು. ಆ್ಯಂಡ್ ರಘು ಆ್ಯಂಡ್ ಅಶ್ವಿನಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದು ಬಿಟ್ಟರೆ ಅಷ್ಟೇ, ಅದು ಮೂರು ಜನ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಗಿಲ್ಲಿ ಕಾವ್ಯ ಅಂತ ಬಂದಾಗ ಅವರೊಂದು ಸಾಂಗ್ ಗೆಸ್ ಮಾಡ್ತಾರೆ, ಚೈತ್ರ ಆ್ಯಂಡ್ ರಜತ್ ಅವರೊಂದು ಸಾಂಗ್ ಗೆಸ್ ಮಾಡ್ತಾರೆ ಎರಡರಲ್ಲಿ. ಆ್ಯಂಡ್ ಸೂರಜ್ ಆ್ಯಂಡ್ ರಾಶಿಕಾ ಎರಡೂ ಕೂಡ ಗೆಸ್ ಮಾಡ್ತಾರೆ, ಅದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ರಘು ಅಶ್ವಿನಿ ಅಂತ ಬಂದಾಗ ಒಂದು ಕೂಡ ಸಾಂಗ್ ಗೆಸ್ ಮಾಡಲ್ಲ ಅಲ್ಲಿ ಅಶ್ವಿನಿ ಅವರು, because ಇವ್ರಿಗೆ ತೋರ್ಸಕ್ಕೆ ಬರಲಿಲ್ಲ, ಅವ್ರಿಗೆ ಹೇಳೋಕ್ಕಾಗಲಿಲ್ಲ. Okay, and Malu and Rakshita ಅಲ್ಲಿ ಒಂದು ಸಾಂಗು ಒಂದು ಹೇಳಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಧನುಷ್ ಧ್ರುವಂತ್ ಒಂದು ಸಾಂಗ್ ಇತ್ತು, ಒಂದು ಕೂಡ ಹೇಳಿಲ್ಲ ಅವರು. ಓಕೆ, ಸೊ ಇವಾಗ ಗೆದ್ದಿರುವಂಥ ಜೋಡಿ ಅದು ಸೂರಜ್ ಆ್ಯಂಡ್ ರಾಶಿಕಾ ಅವರು. ಸೊ ಅವರಿಗೆ ಇವಾಗ ಕಾಫಿ ಸಿಗುತ್ತೆ. ಓಕೆ, ಸೊ ಇದಾದಮೇಲೆ ನಾಮಿನೇಷನ್ ಆದಂಥವರಲ್ಲಿ ಸೇವ್ ಮಾಡುವಂಥದ್ದು ಇವತ್ತಿನ ಎಪಿಸೋಡಲ್ಲಿ ಫಸ್ಟ್ ಸೇವ್ ಮಾಡಿರುವಂಥದ್ದು ರಕ್ಷಿತಾ ಅವ್ರಿಗೆ. ಅದಾದಮೇಲೆ ಆ್ಯಕ್ಟಿವಿಟಿ ರೂಮಲ್ಲಿ ಗಿಲ್ಲಿಗೆ ಸ್ವಲ್ಪ ತಮಾಷೆ ಮಾಡಿಕೊಂಡು ಒಂದು 2-3 ಸಾರಿ ಹೇಳಿ ಹೇಳಿ ಗಿಲ್ಲಿಗೆ ಸೇವ್ ಮಾಡ್ತಾರೆ. ಆ್ಯಂಡ್ ಖುಷಿ ಆಯಿತು ಗಿಲ್ಲಿ ಸೇವ್ ಆಗಿರುವಂಥದ್ದು ನೋಡ್ತಾ ಇದ್ರೆ. ಓಕೆ, ಆ್ಯಂಡ್ ಇದಾದಮೇಲೆ ಅಲ್ಲಿ ಹಾವು ಏಣಿ ಒಂದು ಚಟುವಟಿಕೆ ನಡೆಯುತ್ತೆ, ಗೊತ್ತಿದೆ ಆಲ್ರೆಡಿ ನಿಮಗೆ. ಸೊ ಯಾರ್ಯಾರು ಲ್ಯಾಡರ್ ಕೊಟ್ಟಿದ್ದಾರೆ, ಸೊ ಅವರು ಅವರ ಒಂದು ಆಟದಲ್ಲಿ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ ಅಂತ. ಯಾರು ಅಲ್ಲಿ ಹಾವು ಅಥವಾ ಸ್ನೇಕ್ ಅಂತ ಏನು ಕೊಟ್ಟಿದ್ದಾರಲ್ಲ, ಸೊ ಅದು ಅಲ್ಲಿ ಅವರ ಒಂದು ಆಟಕ್ಕೆ ಎಲ್ಲೋ ಮುಳ್ಳಾಗಿದ್ದಾರೆ ಅನ್ನೋ ರೀತಿಯಲ್ಲಿ ಅದು ಕೊಟ್ಟಿರುವಂಥ ರೀಸನ್ನು. ರಕ್ಷಿತಾ ಕೊಟ್ಟಿರುವಂಥದ್ದು ಗಿಲ್ಲಿಗೆ ಲ್ಯಾಡರ್ ಅಂತ ಕೊಡ್ತಾರೆ ಆ್ಯಂಡ್ ಧ್ರುವಂತಿಗೆ ಸ್ನೇಕ್ಸ್ ಅಂತ ಕೊಡ್ತಾರೆ. ನನಗೆ ರಕ್ಷಿತಾ ಅದು ಪ್ರೆಡಿಕ್ಟೇ ಮಾಡೋಕ್ಕಾಗ್ತಿಲ್ಲ. ಕೆಲವು ಟೈಮಲ್ಲಿ ಲ್ಯಾಡರು ಅಂತಾರೆ, ಫನ್ನಾಗಿ ಖುಷಿಯಾಗಿ ಮಾಡ್ತಾರೆ ಅಂತಾರೆ, ಮನಸ್ಸಲ್ಲಿ ಇರೋದಂಥದ್ದೆಲ್ಲ ಕೂಡ ಹೇಳ್ತಾರೆ ಅಂತಾರೆ. ಒಂದ್ಸರಿ ಅಂತ ಅವ್ರು ಮಾಡುವಂಥ ಕಾಮಿಡಿ ನಮಗೆ ಬೇಜಾರಾಗುತ್ತೆ, ಮನಸ್ಸಿಗೆ ನೋವಾಗುತ್ತೆ ಅಂತಾರೆ, ಅರ್ಥನೇ ಆಗೋದಿಲ್ಲ. ಓಕೆ, ಸೊ ಇದಾದಮೇಲೆ ರಘು ಮಾಳುಗೆ ಸಪೋರ್ಟಿವ್ ಅಂತ ಕೊಡ್ತಾರೆ. ಆ್ಯಂಡ್ ಗಿಲ್ಲಿಗೆ ಅದೇ ಸ್ನೇಕ್ ಅಂತ ಪರ್ಸ್ನಾಲಿಟಿ ಚೇಂಜ್ ಮಾಡೋ ರೀತಿಯಲ್ಲಿ ಮಾಡ್ತಿದ್ದಾನೆ ಅನ್ನೋ ರೀತಿಯಲ್ಲಿ. ಕುಕ್ ಅಂತ ಏನು ಅಡುಗೆ ಮಾಡ್ತಾರೆ ಅವರು ಪ್ಯಾಷನಿಂದ ಮಾಡುವಂಥದ್ದು, ಬಟ್ ಅದು ಅಡುಗೆ ಮಾಡೋದನ್ನೇ ಒಂಥರ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡೋ ರೀತಿಯಲ್ಲಿ ಮಾಡ್ತಿದ್ದಾನೆ ಅನ್ನೋ ರೀತಿಯಲ್ಲಿ ಗಿಲ್ಲಿ ಹೇಳಿದ್ನಂತೆ. ಸೊ ಅದಕ್ಕೋಸ್ಕರ ಅವರು ನನ್ನ ಪರ್ಸ್ನಾಲಿಟಿನೇ ಚೇಂಜ್ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ರು. ಆ್ಯಂಡ್ ಸ್ಪಂದನ ಅಲ್ಲಿ ಧನುಗೆ ಲ್ಯಾಡರ್ ಅಂದರೆ ಸಪೋರ್ಟಿವ್ ಆಗಿ ಸರಿ ತಪ್ಪುಗಳನ್ನ ಹೇಳ್ತಾನೆ ಅಂತ. ಆ್ಯಂಡ್ ರಾಶಿಕಾ ಸೊ ಅಂದರೆ ಯೋಚನೆ ಮಾಡೋ ರೀತಿನೇ ಹಾಗೆ ಹೀಗೆ ಅಂತ ಏನೋ ಹೇಳ್ತಿದ್ದಾರೆ. ಈ ಸ್ಪಂದನ ಅಂತ ಬಂದಾಗ ಅದು ಯಾಕೋ ಗೊತ್ತಿಲ್ಲ, ಸೊ ನೆಗೆಟಿವ್ ಅಂತ ಏನೇ ಇದ್ರೂ ಕೂಡ ರಾಶಿಕಾಗೆ ತಗೊಂತಾರೆ. ಸೊ ಇದಾದ್ಮೇಲೆ ಅಲ್ಲಿ ಗಿಲ್ಲಿ ಸೊ ಕಾವ್ಯಗೆ ಸೊ ನನ್ನ ಪರ ನಿಂತು ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ ಅಂತ ಕಾವ್ಯ ಕೊಟ್ಟಿರುವಂಥದ್ದು. ಆ್ಯಂಡ್ ಅಶ್ವಿನಿಗೆ ಕೊಟ್ಟಿರುವಂಥದ್ದು ಅಂದರೆ ಫ್ರೀ ಪ್ರಾಡಕ್ಟ್ ಅಂತ ಹೇಳ್ತಾರೆ, ಜೊತೆಗೆ ನನ್ನಿಂದ ಫುಟೇಜ್ ತೊಗೊತಿದ್ದೇನೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಹೇಳ್ತಿದ್ದಾರೆ ಅಂತ. ಸೊ ಅವರಿಗೆ ಮೀನ್ಸ್ ಹಾವು ಕೊಟ್ಟಿರುವಂಥದ್ದು. ಓಕೆ, ಇದಾದ್ಮೇಲೆ ಅಶ್ವಿನಿ ಅವರು ಕೊಟ್ಟಿರುವಂಥದ್ದು ರಕ್ಷಿತಾಗೆ ಲ್ಯಾಡರ್ ಅಂತ ಕೊಟ್ಟಿದ್ದಾರೆ. ಓ ಮೈ ಗಾಡ್, ಶಾಕಿಂಗ್ ಇದು ನನಗೆ. ಕಾರಣ ಏನಂತಂದ್ರೆ ನಾನು ಬದಲಾಗಲಿಕ್ಕೆ ಸೊ ಅವ್ರ ಹತ್ರ ಅವ್ರ ಜೊತೆ ನಡೆದಂಥ ಕೆಲವೊಂದು ಇನ್ಸಿಡೆಂಟ್ಗಳೇ ಒಂದು ಕಾರಣ. ಅದಕ್ಕೋಸ್ಕರನೇ ಅವ್ರು ನನಗೆ ಒಂದು ರೀತಿಯಲ್ಲಿ ಲ್ಯಾಡರ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಅದೇ ಸ್ನೇಕ್ ಅಂತ ಬಂದಾಗ ಗಿಲ್ಲಿಗೆ ಸೊ ಕೆಳಗಿಟ್ಟು ಮಾತಾಡ್ತಾನೆ ಅಥವಾ ವೃದ್ಧೆ ಅನ್ನುವಂಥದ್ದು, ಮನಸ್ಸುಗಳನ್ನು ಒಡೆಯುವಂಥ ಒಂದು ಮಾತುಗಳಾಡ್ತಾನೆ ಅನ್ನುವಂಥದ್ದು, ಆಮೇಲೆ ಫುಟೇಜ್ ಅನ್ನೋಂಥ ಪದ ನಾನು ಹೇಳೇ ಇಲ್ಲ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಿದ್ದಾರೆ. ಒಂದು ರಾಶಿಕಾದು ಲ್ಯಾಡರ್ ಅಂತ ಬಂದಾಗ ಅಗೇನ್ ಸೂರಜ್ ಸರಿ ತಪ್ಪುಗಳನ್ನು ಹೇಳಿ ತಿದ್ದುವಂಥ ಪ್ರಯತ್ನ ಸೂರಜ್ ಮಾಡ್ತಾನೆ ಅನ್ನೋದಕ್ಕೋಸ್ಕರ ರಾಶಿಕಾ ಅವರು ಲ್ಯಾಡರ್ ಅಂತ ಸೂರಜ್ಗೆ ಕೊಟ್ಟಿರುವಂಥದ್ದು. ಓಕೆ, ಸ್ನೇಕ್ ಅಂತ ಬಂದಾಗ ಗಿಲ್ಲಿಗೆ ಕೊಟ್ಟಿರುವಂಥದ್ದು. ಅಂದರೆ ನನಗೂ ಅವ್ರಿಗೇನು ಪರ್ಸ್ನಲ್ ಏನಿಲ್ಲ, ಬಟ್ ಆದರೂ ಕೂಡ ಅವ್ರು ನನ್ನ ನಾಮಿನೇಷನ್ ಅಂತ ಬಂದಾಗ ಸುಮಾರು ಸಾರಿ ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಮೇ ಬಿ ಇರ್ಬೋದು ಅಂತ ನನಗನ್ಸುತ್ತೆ. Because ನನಗೆ ಗೊತ್ತಿರಂಗೆ ರಾಶಿಕಾ ಆ್ಯಂಡ್ ಗಿಲ್ಲಿ ಅಂತ ಬಂದಾಗ ಸುಮಾರು ವಿಚಾರದಲ್ಲಿ ಪರ್ಸ್ನಲಿ ಏನಿಲ್ಲ ಅವ್ರಿಗೆ ಇಬ್ರಿಗೂ ಕೂಡ. ಬಟ್ ಗಿಲ್ಲಿ ಏನು ಮಾಡ್ತಾನೆ ಅಂದರೆ ಒಂದು ಸಾರಿ ರಕ್ಷಿತಾ ವಿಚಾರಕ್ಕೆ ರಾಶಿಕಾ ಮೇಲೆ ಒಂದು ಕಬಡ್ಡಿ ವಿಚಾರದಲ್ಲಿ ಅಂತ ಅನಿಸುತ್ತೆ. ಸೊ ಅಲ್ಲಿ ಕಿತ್ತಾಟ ಮಾಡ್ತಾನೆ. ಆ್ಯಂಡ್ ಮೊನ್ನೆ ನಾಮಿನೇಷನಲ್ಲಿ ಕೂಡ ಅಷ್ಟೇ. ಸೊ ಅಲ್ಲಿ ಕಾವ್ಯ ವಿಚಾರಕ್ಕೆ ಆ ಒಂದು ರಾಶಿಕಾ ಮೇಲೆ ನಾಮಿನೇಟ್ ಮಾಡಿರುವಂಥದ್ದಾಗಿರ್ಬೋದು, ಒಂಥರ ಮಾತಾಡಿದ್ದಾಗಿರ್ಬೋದು ಮಾಡಿದ್ರು ಅಂತ ನಂಗೆ ಅನ್ಸುತ್ತೆ. ಪರ್ಸ್ನಲ್ ತೊಗೊಳಕ್ಕೆ ಹೋದರೆ ಗಿಲ್ಲಿ ಆ್ಯಂಡ್ ರಾಶಿಕಾಗಿ ಏನೂ ಇಲ್ಲ ಅಲ್ಲಿ. ಓಕೆ, ಸೊ ಇದು ನನ್ನ ಅನಿಸಿಕೆ. ಇದಾದಮೇಲೆ ಅಲ್ಲಿ ಕಾವ್ಯ ಕೊಟ್ಟಿರುವಂಥದ್ದು ಗಿಲ್ಲಿಗೆ ಕೊಟ್ಟಿರುವಂಥದ್ದು ಎರಡೂ ಕೂಡ. ಸೊ ಇದು ನನಗೆ ಒಂಥರ ಇದು ಎರಡು ದೋಣಿ ಮೇಲೆ ಕಾಲಿಟ್ಟಂಗೆ ಅಂತ ಅನ್ನಿಸ್ತು. ಬಟ್ ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಸೊ ಇಲ್ಲಿ ಗಿಲ್ಲಿ ಲ್ಯಾಡರ್ ಕೂಡ ಹೌದು, ಜೊತೆಗೆ ಸ್ನೇಕ್ ಕೂಡ ಹೌದು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ನಾನೇನು ಇನ್ನೇನು ಹೇಳಲಿಕ್ಕಿಲ್ಲ. ಓಕೆ, ನಾನು ಇವತ್ತು ಡ್ಯಾನ್ಸ್ ಇದರಲ್ಲೂ ಕೂಡ ನೋಡಿದೆ. ನಾನು ಕೊನೆ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನಡೀತಲ್ಲ ಅಲ್ಲಿ ರಾಶಿಕಾ ಆ್ಯಂಡ್ ನಮ್ಮ ರಜತ್ ಡ್ಯಾನ್ಸ್ ಮಾಡ್ತಾರೆ. ಅದನ್ನು ರಾಶಿಕಾ ಅವರು ಮಾಡಲ್ಲ ನಾನು ಅಂತ ಹೇಳ್ಬೋದಾಗಿತ್ತು. Because Rashika ಅಂದರೆ ಸೂರಜ್ ನೆನಪಾಗ್ತಾರೆ, ಬಟ್ ಬೇರೆ ಜೊತೆಗೆ ಡ್ಯಾನ್ಸ್ ಮಾಡ್ತಾರೆ ಅಂದರೆ ಚೆನ್ನಾಗಿ ಮಾಡಿದ್ರು. ಧ್ರುವ ನಮ್ಮ ಯಾರು ರಜತ್ ಜೊತೆಗೆ ಸ್ಪೋರ್ಟಿವ್ ಆಗಿ ತೊಗೊಂಡು ಚೆನ್ನಾಗಿ ಮಾಡಿದ್ರು. ಬಟ್ ಅದೇ ಗಿಲ್ಲಿ ಅಂತ ಬಂದಾಗ ಎಲ್ಲರೂ ಕೂಡ ಕಾವ್ಯ ಮಾಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ಬಟ್ ಅಲ್ಲಿ ಕಾವ್ಯ ನಾನು ಮಾಡಲ್ಲ ಅಂತ ಹೇಳ್ತಾರೆ, ಬಟ್ ಅಶ್ವಿನಿ ಮಾಡಿದ್ರು. ಇದನ್ನು ಯಾವ ರೀತಿಯಲ್ಲಿ ತಗೊಳ್ಳೋದು ಅಂದರೆ ಸ್ಪೋರ್ಟಿವ್ ಆಗಿ ಕಾವ್ಯ ತಗೊಳ್ಳಿಲ್ಲ ಅಲ್ಲಿ, ಸರಿ ಅಂತ ಅನ್ಸುತ್ತಾ? ಅಂದರೆ ಆಟಕ್ಕೋಸ್ಕರ ಮಾತ್ರ ಗಿಲ್ಲಿ ಬೇಕಾ? ಏನಾದರೂ ಡ್ಯಾನ್ಸ್ ಮಾಡಬೇಕು ಅಂತಂದಾಗ ಆ ಥರದ್ದಕ್ಕೆ ಗಿಲ್ಲಿ ಬೇಡವಾ ಕಾವ್ಯಗೆ ಅನ್ನೋದು ನನ್ನ ಪ್ರಶ್ನೆ. ಅವ್ರದ್ದು ಚಾಯ್ಸ್ ಇರ್ಬೋದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಜಸ್ಟ್ ಒಂದು ಡ್ಯಾನ್ಸ್ ಆಡ್ಲಿಕ್ಕೆ ಏನು ಪ್ರಾಬ್ಲಮ್ ಆಗಿತ್ತು?
ಪ್ರಶ್ನೆ. ಓಕೆ, ಇದಾದಮೇಲೆ ಧನುಷ್ ಅವರು ಅಭಿ ಆ್ಯಂಡ್ ಅಗೇನ್ ಸ್ನೇಕ್ ಅಂತ ಬಂದಾಗ ಗಿಲ್ಲಿ, ಅದೇ ಕಾಮಿಡಿ ವಿಚಾರ. ಅಭಿ ಅಂತ ಬಂದಾಗ ಧನು ಏನಿದೆಯಲ್ಲ, ಸೊ ಅವ್ರನ್ನ ಲ್ಯಾಡ್ರ್ ಅಂತ ಹೇಳ್ತಾರೆ. ಸೂರಜ್ಗೆ ಸ್ನೇಕು, ಅದು ಯಾವುದೋ ಒಂದು ಟಾಸ್ಕಲ್ಲಿ ಆಗಿರುವಂಥ ಘಟನೆ ಇಟ್ಕೊಂಡು ಇನ್ನೂ ಅದನ್ನೇ ಹೇಳ್ತವ್ರೆ. Okay, Malu Abhi ladder and Gilli again snake, ಅದೇ ಮಾತುಗಳು. ಧ್ರುವಂತ್ ಅಶ್ವಿನಿ ಲ್ಯಾಡರು ಆ್ಯಂಡ್ ಗಿಲ್ಲಿ ಅದೇ ಹೀನಾವಾಗಿ ಕಂಡ ಮಾಡ್ತಾನೆ ಅನ್ನೋ ಕಾರಣಕ್ಕೆ ಸೊ ಗಿಲ್ಲಿಗೆ ಕೊಟ್ಟಿರುವಂಥದ್ದು ಸ್ನೇಕು. ಆಲ್ಮೋಸ್ಟ್ 90% ಎಲ್ಲನೂ ಕೂಡ ಅಷ್ಟೇ ಗಿಲ್ಲಿಗೆ ಸ್ನೇಕ್ ಅಂತ ಕೊಟ್ಟಿದ್ದಾರೆ. ಇದನ್ನು ಅವನು ಪಾಸಿಟಿವ್ ಆಗಿ ತೊಗೋಬೇಕಾ ನೆಗೆಟಿವ್ ಆಗಿ ತೊಗೋಬೇಕಾ ಅಂತ ಅರ್ಥ ಆಗಲಿಲ್ಲ ನನಗೆ. ಬಟ್ ನನ್ನ ಪ್ರಕಾರ ಒಂಥರ ಪಾಸಿಟಿವ್ ಅಂತಲೇ ಅನಿಸುತ್ತೆ. ಎಲ್ಲರೂ ಕೂಡ ಕಚ್ಕೊಂಡು ಕಚ್ಕೊಂಡು ಅವನು ಸರ್ವೈವ್ ಆಗುವಂಥದ್ದೇನೆ ಈ ಆಟ ಅನ್ನುವಂಥದ್ದು ನನ್ನ ಪ್ರಕಾರ. ನೀವು ತುಳಿದು ಮುಂದೆ ಹೋಗ್ತೀವೋ ಹೆಂಗೆ ಮುಂದೆ ಹೋಗ್ತೀವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನೀವು ಗೆಲ್ಲಬೇಕು ಅಷ್ಟೇ ನನ್ನ ಪ್ರಕಾರ. ಆ್ಯಂಡ್ ಜನಗಳಿಗೆ ಇಷ್ಟ ಆಗಬೇಕು, ಅದು ನನ್ನ ಒಂದು ಅನಿಸಿಕೆಪ್ಪ. ಓಕೆ, ಇದಾದಮೇಲೆ ಅಲ್ಲಿ ಮೂರನೇ ಕಂಟೆಸ್ಟೆಂಟ್ ಸೇಫ್ ಮಾಡುವಂಥದ್ದು ಅದು ಕಾವ್ಯ ಅವರನ್ನು. ಸೊ ಇದಾದಮೇಲೆ ಅಲ್ಲಿ ಎಸ್ ಆರ್ ನೋ ರನ್ ನಡೆಯುತ್ತೆ. ಸೊ ಅಲ್ಲಿ ಜನ ಎಕ್ಸ್ಪೆಕ್ಟ್ ಮಾಡುವಷ್ಟು ಬಬ್ಲಿ ಇಲ್ಲ. ಅದು ಯಾರು ಅಂತಂದರೆ ನಮ್ಮ ಯಾರು ಸೂರಜ್ ಅಂತ. ಸೊ ಇದು ಧ್ರುವಂತ್ ಅವರ ಒಂದು ಸ್ಟೇಟ್ಮೆಂಟ್ ಆಗಿತ್ತು. ಅವರು ತುಂಬ ಬಬ್ಲಿಯಾಗಿಲ್ಲ ಅಂತ ಒಂದು ನಾಮಿನೇಷನ್ ಇದ್ರಲ್ಲಿ ಹೇಳಿದ್ರು. ಬೇಕಿರಲಿಲ್ಲ ಈ ಥರದ ಎಸ್ ಆರ್ ನೋ ರೌಂಡಲ್ಲಿ ಅಂತ ನನಗನ್ಸುತ್ತೆ. ಓಕೆ, ಬಬ್ಲಿ ಹೆಂಗಿರೋಕ್ಕಾಗತ್ತೆ? ಒಬ್ಬ ಹುಡುಗ ಇನ್ನೊಬ್ಬ ಹುಡುಗನ ಹತ್ರ ಬಬ್ಲಿಯಾಗಿರೋಕ್ಕಾಗತ್ತಾ? ಇದು ಏನು ಪ್ರಶ್ನೆ ಏನೋಪ್ಪ. ಓಕೆ, ಆ್ಯಂಡ್ ಇದಾದ್ಮೇಲೆ ಎರಡನೇ ಸ್ಟೇಟ್ಮೆಂಟ್ ಏನು ಅಂತಂದರೆ ಗಿಲ್ಲಿ ಎಲ್ಲರ ವಿಚಾರದಲ್ಲಿ ಮೂಗು ತೂರಿಸಿ ಫುಟೇಜ್ ತಗೋತಾರೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಒಂದು ನನ್ನ ಪ್ರಕಾರ ಎಲ್ಲರ ಒಂದು ವಿಚಾರದಲ್ಲಿ ತಗೊಳ್ಳಲ್ಲ, ಒಂದು ಇಬ್ಬರು ಮೂರು ವಿಚಾರದಲ್ಲಿ ತೋರಿಸ್ತಾನೆ. ಅಶ್ವಿನಿ ಆದ್ರಾಗಿರ್ಬೋದು, ರಘು ಆದ್ರಾಗಿರ್ಬೋದು ಆ್ಯಂಡ್ ಕಾವ್ಯ. ಸೊ ಈ ಎರಡು ಮೂರು ವಿಚಾರದಲ್ಲಿ ತೋರಿಸ್ತಾನೆ. ಬಿಟ್ಟರೆ ನನ್ನ ಪ್ರಕಾರ ಮಾಳುವು ಕೂಡ ಜಾಸ್ತಿ ಅವ್ನು ಕೆದಕಲ್ಲ, ಆ್ಯಂಡ್ ರಾಶಿಕಾಂತ ಬಂದಾಗೂ ಕೂಡ ಕೆದಕಲ್ಲ. ಬಟ್ ಕಾವ್ಯ ವಿರುದ್ಧ ಯಾರಾದರೂ ಮಾತಾಡಿದ್ರೆ ಅವ್ರ ವಿರುದ್ಧ ಅಂತೂ ಮಾತಾಡ್ತಾನೆ. ಸೊ ಅವ್ರ ಜೊತೆ ಪರವಾಗಿ ಸ್ಟ್ಯಾಂಡ್ ತೊಗೊತಾನೆ. ಅದು ನಾನು ಸುಮಾರು ಸಲ ಹೇಳಿದ್ದೀನಿ. ಅದು ಕೆಲವು ಟೈಮಲ್ಲಿ ಅನಾವಶ್ಯಕವಾಗಿ ಕಾವ್ಯಗೆ ಸಪೋರ್ಟ್ ಮಾಡ್ತೇನೆ ಅಂತ ಕೂಡ ಹೇಳಿದ್ದೀನಿ. ಸೊ ಎಲ್ಲರ ವಿಚಾರದಲ್ಲೂ ಕೂಡ ನನ್ನ ಪ್ರಕಾರ ಇಲ್ಲ ಅಂತ ನನಗನ್ಸುತ್ತೆ. ಒಂದು ಮೂರ್ನಾಲ್ಕು ಜನದ ಹತ್ರ ಮೂಗು ತೋರಿಸ್ತಾನೆ, ಇಲ್ಲ ಬೇಡ ಬೇಡ ಅಂದರೂ ತೋರಿಸ್ತಾನೆ. ಸೊ ಇದಾದ್ಮೇಲೆ ಕೊನೆಯ ಒಂದು ಸ್ಟೇಟ್ಮೆಂಟ್ ಏನಂತಂದರೆ ಅಶ್ವಿನಿಗೆ ಒಳ್ಳೇದು ಬಯಸೋಕ್ಕೆ ಯಾರೂ ಇಲ್ಲ ಮನೆಯಲ್ಲಿ ಅಂತ ಹೇಳ್ತಿದ್ದಾರೆ. ಅಂದರೆ ಇವಾಗ ಅವ್ರೇನು ಚೇಂಜ್ ಆಗಿದ್ದಾರೆ 2.0 ಅಂತ. ಸೊ ಒಳ್ಳೆಯ ರೀತಿಯಲ್ಲಿ ಏನು ನಡ್ಕೊಂಡು ಸೈಲೆಂಟ್ ಆಗಿದ್ದಾರೆ. ಸೊ ಅದನ್ನು ಒಂದು ರೀತಿಯಲ್ಲಿ ಯಾರು ಕೂಡ ಒಂದು ಅಪ್ರಿಷಿಯೇಟ್ ಮಾಡುವಂಥವ್ರು ಅಥವಾ ಸೈಜ್ ಅದನ್ನು ಸರಿ ಅಂತ ಹೇಳೋರು ಯಾರು ಇಲ್ಲ ಅಂತ ಅಲ್ಲಿ ಇಂಡೈರೆಕ್ಟಾಗಿ ಹೇಳಿರುವಂಥದ್ದು. ನನ್ನ ಪ್ರಕಾರ ಕೆಲವರೆಲ್ಲ ಅದನ್ನು ಇಷ್ಟಪಟ್ಟಿದ್ದಾರೆ. ಹಂಗೆ ನೋಡೋಕೆ ಹೋದರೆ ಇಷ್ಟ ಇಲ್ಲದವರು ಅಂತಂದರೆ ಅದು ಒಂದು ನನ್ನ ಪ್ರಕಾರ ರಜತು ಚೈತ್ರ ಆದ್ರೂ ಆಗಿರ್ಬೋದು, ಅಥವಾ ಗಿಲ್ಲಿಗೆ ಸ್ವಲ್ಪ ಕಷ್ಟ ಆಗ್ತಿರ್ಬೋದು. ಯಾಕಂದರೆ ಅಶ್ವಿನಿ ಅವರು ರೇಗಾಡ್ತಾ ಇರಬೇಕು ಆ್ಯಂಡ್ ಇವನು ಅವರಿಗೆ ಕೌಂಟ್ರ್ ಕೊಡ್ತಾ ಇರಬೇಕು, ಅದೇ ಮಜಾ ಇರುವಂಥದ್ದು ಅವನಿಗೆ. ಬಟ್ ಇವಾಗ ಸ್ವಲ್ಪ ಎಲ್ಲೋ ಸೈಲೆಂಟ್ ಆಗಿದ್ದಾವೆ ಆ ಒಂದು ಕೌಂಟರ್ ಅಟ್ಯಾಕ್ಗಳು ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದಮೇಲೆ ನೆಕ್ಸ್ಟ್ ಸೇವ್ ಮಾಡುವಂಥದ್ದು ಸ್ಪಂದನಾಗೆ ಆ್ಯಂಡ್ ರಾಶಿಕಾಗೆ. ಸೊ ಇದರಲ್ಲಿ ಸ್ಪಂದನ ಅವರು ಸೇವ್ ಆದ ಮೇಲೆ ಕೆಲವೊಂದು ಸ್ಪೀಚ್ ಎಲ್ಲ ಕೊಟ್ಬಿಟ್ರು. ನನಗೆಲ್ಲೋ ಅನ್ನಿಸ್ತಾ ಇದೆ ಸ್ಪಂದನ ಅವರು ಎಲ್ಲೋ ಟಾಪ್ 6ಗೂ ಕೂಡ ಹೋಗ್ಬೋದು ಅಂತ ನನಗನ್ಸುತ್ತೆ. ಸೊ ಲಾಸ್ಟ್ ಸೀಸನಲ್ಲಿ ಮೋಕ್ಷಿತ ಕೂಡ ಹಂಗೆ. ಸೊ ಮೋಕ್ಷಿತ ಹೋಗ್ತಾರೆ, ಮೋಕ್ಷಿತ ಹೋಗ್ತಾರೆ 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 ಅಂತಂದರು ಟಾಪ್ 6ಗೆ ಹೊಂಟೋಗ್ಬಿಟ್ರು ಅವರು. ಬಟ್ ಇವಾಗಲೂ ಕೂಡ ಅಷ್ಟೇ, ಎಲ್ಲರೂ ಕೂಡ ಸ್ಪಂದನ ಹೋಗ್ತಾರೆ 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 ಮನೆಗೆ ಅಂತ ಅಂತಿದ್ದಾರೆ. ಮೇ ಬಿ ಟಾಪ್ 6ಗೆ ಹೋದರೂ ಕೂಡ ಹೋಗ್ಬೋದು. ಯಾಕೆ ಏನು ಅಂತ ನನ್ನಂತೂ ಕೇಳಕ್ಕೆ ಹೋಗ್ಬೇಡಿ. ಓಕೆ, ಆ್ಯಂಡ್ ಇಲ್ಲಿ ರಾಶಿಕಾ ಸೇವ್ ಆಗ್ತಾರೆ ಐದನೇ ಒಂದು ಕಂಟೆಸ್ಟೆಂಟ್ ಆಗಿ. ಆ್ಯಂಡ್ ರಾಶಿಕಾ ಅದೇ ಚೆನ್ನಾಗಿ ಆಡ್ತಿದ್ದಾರೆ ಟಾಸ್ಕ್ ಅಂತ ಬಂದಾಗ. ಆ್ಯಂಡ್ ಪ್ಯೂರ್ ಆಗಿದ್ದಾರೆ, ಹಿಂದೊಂದು ಮುಂದೊಂದು ಆ ಥರ ಎಲ್ಲ ಕ್ಯಾಲ್ಕುಲೇಷನ್ ಇಲ್ಲ. ಬಟ್ ಕ್ಯಾಲ್ಕುಲೇಷನ್ಗಳನ್ನು ಹಾಕೊಬೇಕಾಗುತ್ತೆ. ಆ್ಯಂಡ್ ಟಾಸ್ಕ್ ಒಂದೇ ಅಲ್ಲ, ಕೆಲವು ವಿಚಾರದಲ್ಲಿ ಎಲ್ಲಿ ಮಾತಾಡಬೇಕು, ಎಷ್ಟು ಮಾತಾಡಬೇಕು ಅಷ್ಟು ಮಾತ್ರ ಮಾತಾಡಬೇಕು. ಆ್ಯಂಡ್ ಕ್ಲಾರಿಟಿ ಇಟ್ಕೊಂಡು ಮಾತಾಡಬೇಕು. ಸೊ ಪಾಯಿಂಟ್ಸ್ಗಳೇನಾದ್ರು ಹೇಳಬೇಕು ಅಂತಂದಾಗ ವಿತ್ ಕ್ಲಾರಿಟಿ ಹೇಳಬೇಕು ಅಂತ ನನಗನ್ಸುತ್ತೆ. ಸ್ವಲ್ಪ ಇನ್ನೊಂದು ಚೂರು ಅವರ ಒಂದು ಇದರಲ್ಲಿ ಡಿಸಿಪ್ಲಿನ್ ಆಗಿ ರೀಸನ್ಗಳನ್ನ ಕೊಡಬೇಕು ಅಂತ ನನಗನ್ಸುತ್ತೆ. ಇನ್ನು ಮುಂದೆ ಸೈಲೆಂಟ್ ಆದರೆ ತುಂಬ ಕಷ್ಟ ಇದೆ, because ಹೊರಗಡೆ ನೆಗೆಟಿವ್ ಕೂಡ ಇದೆ ಆ್ಯಂಡ್ ಪಾಸಿಟಿವ್ ಕೂಡ ಇದೆ. ಬಟ್ ಅದನ್ನು ಇನ್ನೊಂದು ಚೂರು ಅಗ್ರೆಸಿವ್ ಆಗಿ ಹೇಳಿದ್ರೆ ಬೆಟರ್ ಆಗುತ್ತೆ ರಾಶಿಕಾಗಿಲ್ಲ ಅಂದರೆ ಕಷ್ಟ ಆಗುತ್ತೆ ಅಂತ ನನಗನ್ಸುತ್ತೆ. ಆ್ಯಂಡ್ ಬಾಟಮ್ ತ್ರೀನಲ್ಲಿ ಬಂದಿರುವಂಥದ್ದು ಸೂರಜ್, ಮಾಳು ಆ್ಯಂಡ್ ಅಭಿ. ಸೊ ಅವ್ರನ್ನ ಆ್ಯಕ್ಟಿವಿಟಿ ರೂಮ್ಗೆ ಮೂವ್ ಮಾಡ್ತಾರೆ. ಆ್ಯಂಡ್ ಅಲ್ಲಿ ರಕ್ಷಿತಾ ಅಳ್ತಾ ಇದ್ರು, because ಮಾಳುನ ಮೇ ಬಿ ಎಲಿಮಿನೇಟ್ ಆಗ್ತಾರೆ ಆ ಥರ ಏನು ಹೋಗಿದ್ರಲ್ಲ, ಸೊ ಅದಕ್ಕೋಸ್ಕರ ಅಳ್ತಾ ಇದ್ರು. ಆ್ಯಂಡ್ ಅದೇ ಮಾಳು ಆ್ಯಂಡ್ ರಕ್ಷಿತ್ ಅಂತ ಬಂದಾಗ ಅದೊಂದು ಪ್ಯೂರ್ ಆಗಿರುವಂಥ ಒಂದು ಬಾಂಡ್ ಇದೆ. ಸೊ ಅದು ಇಬ್ಬರು ಕೂಡ ಕೆಲವು ಟೈಮಲ್ಲಿ ಅಳ್ತಾ ಇರ್ತಾರೆ, ಮಾತುಕತೆ ಆಡ್ತಿರ್ತಾರೆ. ಸೊ ಅದೊಂದು ಪ್ಯೂರ್ ಬಾಂಡ್ ಅಂತಲೇ ಹೇಳ್ತೀನಿ. ಆಫ್ಟರ್ ಮಲ್ಲಮ್ಮ ಆದಮೇಲೆ ಸೊ ರಕ್ಷಿತಾಗೆ ಮಾಳುನೇ ಸ್ವಲ್ಪ ಆ ಒಂದು ಬಾಂಡ್ ಇತ್ತು ಅವ್ರ ಇಬ್ಬರ ಮಧ್ಯೆ. ಓಕೆ, ಸೊ ಇದಾದಮೇಲೆ ಅಲ್ಲಿ ಸುದೀಪ್ ಸರ್ ಹೇಳುವಂಥದ್ದು, ಸೊ ಯಾಕೆ ಇಲ್ಲಿದ್ದೀರಾ ಆ್ಯಂಡ್ ಉಳ್ಕೊಂಡ್ರೆ ಏನು ಮಾಡ್ತೀರಾ ಅಂತ ಕೆಲವೊಂದು ಕ್ವಶನ್ಗಳು ಕೇಳಿದಾಗ ನನಗೆ ಅನ್ಸುತ್ತೆ ಏನಂತಂದರೆ, ಇಲ್ಲಿ ಮೂರು ಜನರ ಬಗ್ಗೆ ಅವ್ರು ಏನೋ ಹೇಳ್ಕೊಂಡಿದ್ದಾರೆ, ಅದು ಬೇರೆ ವಿಷಯ. ಇವಾಗ ನಮ್ಮ ಯಾರು ಮಾಳು ಬಗ್ಗೆ ಮಾತಾಡಬೇಕು ಅಂತಂದರೆ, ಮಾಳುಗೆ ಖಂಡಿತವಾಗ್ಲೂ ಹೊರಗಡೆ ಸಿಕ್ಕಾಪಟ್ಟೆ ಸಪೋರ್ಟ್ ಇದೆ. ಒಂದು ನಾರ್ತ್ ಕರ್ನಾಟಕ ಅಂತ ಬಂದಾಗ ಅಥವಾ ಬೇರೆ ಕಡೆಯಿಂದ ಏನು ಇರ್ಬೋದೇನೋ, ಬಟ್ ಆ ಸಪೋರ್ಟಿಗೆ ತಕ್ಕಂಗೆ ನನ್ನ ಪ್ರಕಾರ ಮಾಳು ಆಡ್ತಾ ಇಲ್ಲ. ಆ್ಯಂಡ್ ಆಸೆ ಇದೆ. ಆಮೇಲೆ ಮಾಳು ನನಗೆ ತಪ್ಪು, ಅವನು ಸರಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಒಳ್ಳೆ ವ್ಯಕ್ತಿನೇ, ಬಟ್ ಪ್ಯೂರಿಂದ ಇದ್ದಾರೆ, ಹೊರಗೊಂದು ಒಳಗೊಂದು ಯಾವುದೂ ಇಲ್ಲ. ಬಟ್ ಬಿಗ್ ಬಾಸ್ ಆಟ ಅಂತ ಬಂದಾಗ ನನ್ನ ಪ್ರಕಾರ ಮಾಳುಗಿಂತ ಡಿಸರ್ವಿಂಗ್ ಆದಂಥವ್ರು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾರೆ ಅಂತ ನನಗನ್ಸುತ್ತೆ. ಸೊ ಅವರು ಮನೆ ಒಳಗಡೆ ಇರಬೇಕೇ ಹೊರತು ಮಾಳುಗೆ ನನ್ನ ಪ್ರಕಾರ ಈ ಶೋ ಅಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಸೂರಜ್ ನನ್ನ ಪ್ರಕಾರ ಅದು ಈ ಒಂದು ಸ್ಥಾನಕ್ಕೆ ಬರುವಂಥ ವ್ಯಕ್ತಿನೇ ಅಲ್ಲ ನನ್ನ ಪ್ರಕಾರ. ಯಾಕಂದರೆ ಬಿಗ್ ಬಾಸ್ ಆಟ ಅಂತ ಬಂದಾಗ ಅಥವಾ ವ್ಯಕ್ತಿತ್ವ ಅಂತ ಬಂದಾಗ ಕೂಡ ಅಷ್ಟೇ, ಒಳ್ಳೆಯವರು ಇದ್ದಾರೆ, ಆಟ ಎಷ್ಟು ಆಡಬೇಕು ಅಷ್ಟು ಆಡ್ತಿದ್ದಾರೆ, ಸ್ಟ್ಯಾಂಡ್ ತೊಗೊತಿದ್ದಾರೆ, ಟಾಸ್ಕಲ್ಲಿ ಆಡ್ತಿದ್ದಾರೆ, ಮನೆಯಲ್ಲಿ ಇನ್ವಾಲ್ವ್ಮೆಂಟ್ ಇದೆ, ಸ್ಟ್ಯಾಂಡ್ ತೊಗೊತಾರೆ, ಅದೇ ಎಲ್ಲದರಲ್ಲೂ ಇದ್ದಾರೆ. ಬಟ್ ಅದು ಯಾಕೆ ವೋಟ್ಸ್ಗಳಾಗಿ ಕನ್ವರ್ಟ್ ಆಗ್ತಿಲ್ಲ ಅರ್ಥ ಆಗ್ತಿಲ್ಲ ನನಗೆ. ಅದೇ ಕೆಲವರಿಗೆ ಒಂದು ಅಡ್ವಾಂಟೇಜ್ ಏನು ಅಂತಂದರೆ ಹಳೆಯ ಒಂದು ಪ್ರೊಫೆಷನ್ ಅವ್ರದ್ದು. ಮಾಳು ನೋಡಿ ಸಿಂಗರ್ ಆಗಿದ್ದಾರೆ, ಪರಿಚಯ ಇದ್ದಾರೆ, ಆ್ಯಂಡ್ ಒಂದು ನಾರ್ತ್ ಕರ್ನಾಟಕ ಅನ್ನೋವಂಥ ಒಂದು ಇದು ಬೇರೆ ಇದೆ. ಸೊ ಸಪೋರ್ಟ್ ಇರೋದ್ರಿಂದ ಸೊ ಅವರಿಗೆ ಓಟ್ಗಳು ಬರ್ತಿದೆ, ಏನೂ ಮಾಡಿಲ್ಲ ಅಂದ್ರೂ ಕೂಡ ಓಟ್ ಬರ್ತಿದ್ದಾವೆ. ಆ್ಯಂಡ್ ಸ್ಪಂದನ ಅಂತ ಬಂದಾಗ ಸೀರಿಯಲ್ ಮಾಡಿದ್ದಾರೆ, ಕೆಲವರಿಗೆ ಅಷ್ಟೊಂದು ನನ್ನ ಪ್ರಕಾರ ಸಪೋರ್ಟ್ ಸಿಗ್ತಾ ಇಲ್ಲ ಕಂಪೇರ್ ಟು ತೊಗೊಳಕ್ ಹೋದ್ರೆ. ಆ್ಯಂಡ್ ಇಲ್ಲಿ ಸೂರಜ್ ಅಂತ ಬಂದಾಗ ಅವನಿಗೆ ಖಂಡಿತವಾಗ್ಲೂ ಸಪೋರ್ಟೇ ಇಲ್ಲ, ನನಗೆ ಗೊತ್ತೇ ಇರಲ್ಲ ಅವ್ನು ಯಾರು ಅಂತ ಹೇಳ್ಬಿಟ್ಟು. ಸೊ ನೋಡೋಣ ಹೇಗೆ ಮುಂದೆ ಆಟಗಳು ನಡೆಯುತ್ತೆ ಅಂತ. ನಮ್ಮ ಆಲ್ರೆಡಿ ಅಭಿಷೇಕ್ ಎಲಿಮಿನೇಟ್ ಆಗಿದ್ದಾರೆ. ಅಭಿಷೇಕ್ ಓಕೆ, ಇವಾಗ ನಾವು ಚೆನ್ನಾಗಿ ಆಡ್ತಿದ್ರು ಹಾಗೆ ಹೇಗೆ ಅವರಿಂದ ಇವರು ಬೆಟರ್ ಆಗಿದ್ದಾರೆ ಅಂತಲ್ಲ. ಸುದೀಪ್ ಸರ್ ಹೇಳಿದ್ರಲ್ಲ ಅದೇನು ಅಂತಂದ್ರೆ ಮನೇಲಿ ಹೇಗಿದ್ದೀರಾ ಹಾಗಿರೋದು ಕೂಡ ರಾಂಗ್ ಅನ್ನೋ ರೀತಿಯಲ್ಲಿ. ಸೊ ನಾನು ಅದೇ ಹೇಳುವಂಥದ್ದು ಏನಂತಂದರೆ, ಬಿಗ್ ಬಾಸ್ ಆಟ ಅಂತ ಬಂದಾಗ ನೀವು ಡಿಫ್ರೆಂಟಾಗಿ ಏನೋ ಒಂದು ಟ್ರೈ ಮಾಡಲೇಬೇಕು, ಜನರಿಗೆ ಕಂಟೆಂಟ್ ಕೊಡಲೇಬೇಕು, ಆ ಬಿಗ್ ಬಾಸ್ ಆಟಕ್ಕೆ ತಕ್ಕಂಗೆ ಆಡಬೇಕೇ ಹೊರತು ಸೊ ಮನೇಲಿ ನಾವು ಹೇಗಿದ್ದೀವಿ ಸೊ ಅದೇ ರೀತಿಯಲ್ಲಿ ಇರ್ತೀವಿ ಅಂತಂದರೆ ಖಂಡಿತವಾಗ್ಲೂ ಆಗಲ್ಲ. ಓಕೆ, ಡಿಫ್ರೆಂಟಾಗಿ ಟ್ರೈ ಮಾಡಲೇಬೇಕು ಸರ್ವೈವ್ ಆಗಲಿಕ್ಕೆ ಆ್ಯಂಡ್ ಜನರಿಗೆ ಇಷ್ಟ ಆಗಲಿಕ್ಕೆ. ಓಕೆ, ಸೊ ನನಗನ್ಸಿರೋದು ನೋಡಿ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye bye.